Welcome to my channel Bhagyalakshmi. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಆದಿಗೆ ಭಾಗ್ಯ ಅವ್ರದ್ದು ಏನು ತಪ್ಪಿಲ್ಲ, ಇದರಲ್ಲಿ ತಪ್ಪಾಗಿರೋದು ತಾಂಡವ್ ಅವ್ರ ಹೆಂಡತಿ ಶ್ರೇಷ್ಠದು ಅಂತ ಇಲ್ಲಿ ಆದಿ ಅವ್ರಿಗೆ ಎಲ್ಲ ವಿಷಯನೂ ಗೊತ್ತಾಗಿರುತ್ತೆ. ಹಾಗೆ ಇಲ್ಲಿ ಆದಿ ಕೂಡ ತಾಂಡವ್ ಹಾಗೂ ಶ್ರೇಷ್ಠನ ಭಾಗ್ಯನ ಮನೆಗೆ ಕರ್ಕೊಂಡ್ ಬರ್ತಾರೆ. ಇಲ್ಲಿ ಆದಿ ಮುಂದೆ ಹೋಗಿರ್ತಾರೆ. ತಾಂಡವ್ ಹಾಗೂ ಶ್ರೇಷ್ಠಗಂತೂ ಆದಿ ಭಾಗ್ಯನ ಮನೆಗೆ ಕರ್ಕೊಂಡ್ ಬರ್ತಿರೋದ್ ನೋಡಿ ತುಂಬಾ ಖುಷಿಯಾಗಿರ್ತಾರೆ. ಭಾಗ್ಯನ ಹತ್ರ ಕ್ಷಮೆ ಕೇಳ್ಸಕ್ಕೆ ನಿನ್ನ ಕರ್ಕೊಂಡ್ ಬಂದಿರ್ಬೇಕು. ಇನ್ನೇನ್ ತಾಂಡವ್, ನಿನ್ಗೂ ಕೂಡ ಅದೇ ಬೇಕಾಗಿತ್ತು, ಭಾಗ್ಯ ನಿನ್ ಮುಂದೆ ಮಂಡಿ ಊರಿ ಕ್ಷಮೆ ಕೇಳ್ಬೇಕು ಅಂತ. ಅಂತೂ ಇಂತೂ ಆ ಟೈಮ್ ಬಂದೇ ಬಿಡ್ತು ಅಂತ ಇಲ್ಲಿ ಶ್ರೇಷ್ಠ ಖುಷಿಯಿಂದ ತಾಂಡವ್ ಹೇಳ್ತಾರೆ. ಆ ಶ್ರೇಷ್ಠ, ಆ ಭಾಗ್ಯ ಎಮ್ಮೆ ನನ್ ಮುಂದೆ ಮಂಡಿ ಊರಿ ಕ್ಷಮೆ ಕೇಳ್ಬೇಕು, ಆಗ ನಂಗೆ ಖುಷಿ ಆಗುತ್ತೆ. ನೋಡ್ಕೋ ಶ್ರೇಷ್ಠ, ಹೇಗಿದ್ರು ಆದಿಬ್ರು ನನ್ ಕಡೆ ಇದ್ದಾರೆ ಅಂದ್ಮೇಲೆ ಅವ್ರು ಒಂದ್ಸತಿ ನನ್ ಪರವಾಗಿ ಮಾತಾಡ್ಲಿ, ಆಮೇಲೆ ಆ ಭಾಗ್ಯ ಎಂತವಳು ಹಾಗೆ ಆ ಮನೆಯಲ್ಲಿರೋರೆಲ್ಲ ಯಾವ ತರ ಅಂತ ನಾನು ಆದಿಬ್ರೋಗೆ ಅರ್ಥ ಮಾಡಿಸ್ತೀನಿ. ಆಮೇಲೆ ಹೋಗ್ತಾ ಹೋಗ್ತಾ ಪೂಜಾ ಸರಿ ಇಲ್ಲ ಅಂತ ಹೇಳಿ ಪೂಜಾ ಹಾಗೂ ಕಿಶನ್ನ ಬೇರೆ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ತಾಂಡವ್ ಶ್ರೇಷ್ಠಗೆ ಹೇಳ್ತಾರೆ. ಆದಿ ನೋಡಿ ಭಾಗ್ಯ ಹಾಗೂ ಕುಸುಮಾಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಖುಷಿಯಿಂದ ಆದಿನ ಮಾತಾಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಭಾಗ್ಯನ್ ಮನೆ ಬಾಗ್ಲತ್ರ ಬಂದ್ ನಿಂತ್ಕೋತಾರೆ. ತಾಂಡವ್ ಶ್ರೇಷ್ಠ ನೋಡಿ ಭಾಗ್ಯಂಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಒಳಗಡೆ ಬರ್ಬೋದಾ ಅಂತ ಇಲ್ಲಿ ತಾಂಡವ್ ಕೇಳ್ತಾರೆ. ತಾಂಡವ್ ನೋಡಿ ಇಲ್ಲಿ ಕುಸುಮ ಭಾಗ್ಯಂಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಮಾಡ್ತಿದ್ದೀರಾ ಇಲ್ಲಿ ನೀವಿಬ್ರು ಮೊದ್ಲು ಇಲ್ಲಿಂದ ಹೊರಟೋಗಿ ಅಂತ ಇಲ್ಲಿ ಕುಸುಮ ಕೂಗಾಡ್ಬಿಡ್ತಾರೆ ತಾಂಡವ್ ಹಾಗೂ ಶ್ರೇಷ್ಠ ಮೇಲೆ. ಆಗ ಆದಿ ಕುಸುಮ ಅವ್ರನ್ನ ತಡೀತಾರೆ. ಪ್ಲೀಸ್ ದಯವಿಟ್ಟು ಕೋಪ ಮಾಡ್ಕೋಬೇಡಿ, ಅವರಿಬ್ರನ್ನ ನಾನೇ ಕರ್ಕೊಂಡ್ ಬಂದಿರೋದು ಅಂತ ಇಲ್ಲಿ ಆದಿ ಹೇಳ್ತಾರೆ. ಆದಿ ಮಾತ್ ಕೇಳಿ ಇಲ್ಲಿ ಶ್ರೇಷ್ಠ ತಾಂಡವ್ಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ತುಂಬಾ ಖುಷಿಯಿಂದ ಮನೆ ಒಳಗಡೆ ಬರ್ತಾರೆ. ಕುಸುಮ ಅವರೇ, ನೀವ್ ಏನು ಹೇಳ್ಬೇಡಿ, ಇವ್ರನ್ನ ಕರ್ಸಿರೋದ್ ನಾನೇ, ನಾನು ಒಂದಿಷ್ಟು ಮಾತನ್ನ ಆಡ್ಬೇಕಾಗಿತ್ತು, ಅದಕ್ಕೋಸ್ಕರ ಇವ್ರನ್ನ ನಾನೇ ಕರ್ಸಿದ್ದು ಅಂತ ಆದಿ ಹೇಳ್ತಾರೆ. ಆದಿ ಮಾತ್ ಕೇಳಿ ಇಲ್ಲಿ ಕುಸುಮ ಏನು ಮಾತಾಡ್ದೆ ಹಾಗೆ ನಿಂತಿರ್ತಾರೆ. ತಾಂಡವ್ ಹಾಗೂ ಶ್ರೇಷ್ಠ ಮಾತ್ರ ಹಾಗೆ ನೋಡಿ ನಗ್ತಾ ಇರ್ತಾರೆ. ನಿನ್ನೆ ಪಾರ್ಟಿಲಿ ಏನೇನೋ ಆಯ್ತು ಅಂತ ನಾನ್ ಕೇಳ್ಪಟ್ಟೆ. ಆಕ್ಚುಲಿ ಅದೆಲ್ಲ ನನ್ ಕಂಟ್ರೋಲ್ ಅಲ್ಲಿ ಇರ್ಲಿಲ್ಲ. ಆಕ್ಚುಲಿ ಎಷ್ಟೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯ್ತು ಅಂತ ನನಗೆ ಗೊತ್ತಾಯ್ತು. ಅದಕ್ಕೋಸ್ಕರ ನೀವೆಲ್ಲ ಪಾರ್ಟಿಯಿಂದ ಬೇಗ ಹೊರಟೋದ್ರಿ ಅಂತ ಗೊತ್ತಾಯ್ತು. ಅದು ಕಾಮತ್ ಮನೇಲಿ ಆಗಿರೋ ಪಾರ್ಟಿ, ಸೊ ನಾನೇ ಎಲ್ಲಾನು ಸಾಲ್ವ್ ಮಾಡ್ಬೇಕು, ಅದಕ್ಕೋಸ್ಕರ ಒಂದು ಕ್ಲಾರಿಟಿ ಕೊಡೋಣ ಅಂತ ಹೇಳಿ ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ ಇಲ್ಲಿ ಆದಿ ಹೇಳ್ತಿದ್ರೆ ಆದಿ ಮಾತ್ ಕೇಳಿ ಇಲ್ಲಿ ತಾಂಡವ್ಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ನಮ್ಮನೇಲಿ ನನ್ ಮುಂದೆನೆ ಈ ಭಾಗ್ಯ ಎಮ್ಮೆ ನನ್ ಕ್ಷಮೆ ಕೇಳ್ತಿದ್ರೆ ನಂಗಂತೂ ತುಂಬಾ ಖುಷಿ ಆಗುತ್ತೆ, ಈ ಭಾಗ್ಯಂಗೆ ಹೀಗೆ ಆಗ್ಬೇಕು ಅಂತ ಹೇಳಿ ಇಲ್ಲಿ ತಾಂಡವ್ ಮನ್ಸಲ್ಲೇ ಅನ್ಕೋತಿರ್ತಾರೆ. ಆಮೇಲೆ ಇಲ್ಲಿ ಆದಿ ಇದಕ್ಕಿದಂಗೆ ಭಾಗ್ಯ ಅವ್ರೆ ನಮ್ ಕಡೆಯಿಂದ ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ಆದಿ ಕೈ ಮುಗ್ದು ಭಾಗ್ಯಂಗೆ ಕ್ಷಮೆ ಕೇಳ್ತಾರೆ. ಅದು ನೋಡಿ ತಾಂಡವಂತೂ ತುಂಬಾ ಶಾಕ್ ಅಲ್ಲಿ ಆದಿನೇ ನೋಡ್ತಿರ್ತಾರೆ. ಇದೇನಾದಿ ನಿಮ್ ಬ್ರೋ ನೋಡಿದ್ರೆ ಆ ಭಾಗ್ಯನ್ ಮುಂದೆ ಕೈ ಮುಗ್ದು ಕ್ಷಮೆ ಕೇಳ್ತಿದ್ದಾರೆ, ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ದೆ, ಇದೇನಾ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಿದ್ರೆ, ಸುಮ್ನೆ ಶ್ರೇಷ್ಠ, ಅಕಸ್ಮಾತ್ ಬ್ರೋ ಕೇಳಿಸ್ಕೊಂಡ್ರೆ ಏನ್ ಕತೆ ನಂಗೂ ಗೊತ್ತಾಗ್ತಿಲ್ಲ, ನಮ್ಮ ಹತ್ರ ಸಾರಿ ಕೇಳಿಸ್ತೀನಿ ಅಂತ ಅಲ್ವಾ ಅವ್ರು ಕರ್ಕೊಂಡ್ ಬಂದಿದ್ದು, ಇವಾಗ ನೋಡಿದ್ರೆ ಅವರೇ ಸಾರಿ ಕೇಳ್ತಿದ್ರಲ್ಲ, ಕಾಂಪ್ರಮೈಸ್ ಮಾಡೋ ತರ ಏನೋ ಬಂದಿರ್ಬೇಕು, ನೋಡೋಣ ಇರು ಏನಾಗುತ್ತೆ ಅಂತ ಇಲ್ಲಿ ತಾಂಡವ್ ಶ್ರೇಷ್ಠಗೆ ಹೇಳ್ತಾರೆ. ಅಶೋದಿ ಅವರೇ, ನೀವ್ ಯಾಕೆ ನನ್ ಮುಂದೆ ಬಂದು ಕೈ ಮುಗ್ದು ಕ್ಷಮೆ ಕೇಳ್ತಿದ್ದೀರಾ, ಇದ್ರಲ್ಲಿ ನಿಮ್ದೇನ್ ತಪ್ಪಿಲ್ಲ, ದಯವಿಟ್ಟು ಕೈನ ಇಳ್ಸಿ ಅಂತ ಭಾಗ್ಯ ಹೇಳ್ತಾರೆ. ನನ್ ಗೊತ್ತು ಭಾಗ್ಯ ಅವ್ರ ವ್ಯಕ್ತಿ ಅಂತ ನಂಗ್ ಚೆನ್ನಾಗ್ ಗೊತ್ತು. ನಮ್ ಕಡೆಯಿಂದನೇ ತಪ್ಪಾಗಿದೆ. ಪಾಪ ನೀವು ನಿಮ್ ತಂಗಿ ಬರ್ತಡೆಗೆ ಬರಲ್ಲ ಅಂತ ಹೇಳಿದ್ರಿ, ಆದ್ರೆ ನಾನೇ ನಿಮ್ನ ಫೋರ್ಸ್ ಮಾಡಿ ಬರೋ ಹಾಗ್ ಮಾಡ್ದೆ. ಎಲ್ಲಾ ರೆಸ್ಪಾನ್ಸಿಬಿಲಿಟಿ ನಾನೇ ತಗೋಬೇಕು. ತಾಂಡವ್ ಬ್ರೋ, ಈಗ ನಿಮ್ ಸರ್ದಿ ಅಂತ ಆದಿ ತಾಂಡವ್ ಹೇಳ್ಬಿಡ್ತಾರೆ. ತಾಂಡವ್ ಅಂತೂ ಆದಿ ಮಾತ್ ಕೇಳಿ ತುಂಬಾ ಶಾಕ್ ಅಲ್ಲಿ ಹಾಗೆ ನಿಂತ್ಕೊಬಿಡ್ತಾರೆ. ಬ್ರದರ್, ಏನ್ ಹೇಳ್ತಿದ್ದೀರಾ ನೀವು ಅಂತ ಇಲ್ಲಿ ತಾಂಡವ್ ಅಂತೂ ತುಂಬಾ ಶಾಕ್ ಅಲ್ಲಿ ಆದಿನ ಪ್ರಶ್ನೆ ಮಾಡ್ತಾರೆ. ಎಲ್ಲ ತಿಳ್ಕೊಂಡೆ ನಿಮ್ಮನ್ನ ಇಲ್ಲಿಗೆ ಕರ್ಕೊಂಡ್ ಬಂದಿರೋದು ಬ್ರದರ್. ಭಾಗ್ಯ ಅವರು ನಿಮ್ ಮೇಲೆ ಕೈ ಮಾಡಿದ್ರು ಅಂತ ಕೇಳಿ ನಿಜವಾಗ್ಲೂ ನಂಗಂತೂ ತುಂಬಾ ಬೇಜಾರಾಗೋಯ್ತು. ಆಮೇಲೆ ಯಾಕೆ ಈ ತರ ಆಯ್ತು? ಭಾಗ್ಯ ಅವರು ಈ ತರ ಎಲ್ಲ ಮಾಡೋರಲ್ಲ, ಅವ್ರು ಪ್ರತಿಯೊಂದ್ ವಿಷಯನೂ ತುಂಬಾ ತಾಳ್ಮೆಯಿಂದ ಎಲ್ಲಾನು ನೋಡ್ಕೋತಾರೆ. ಅಂತದ್ರಲ್ಲಿ ನಿಮ್ ಕೆನ್ನೆಗ್ ಹೊಡೆದಿದ್ದಾರೆ ಅಂದ ತಕ್ಷಣ ನಿಜವಾಗ್ಲೂ ನಂಗೆ ಈ ವಿಷಯನ ನಂಬಕ್ಕೆ ಆಗ್ಲಿಲ್ಲ. ಆಮೇಲೆ ಯಾಕೆ ಈ ತರ ಎಲ್ಲ ಆಯ್ತು ಅಂತ ನಾನು ತುಂಬಾ ಡಿಸ್ಕಸ್ ಮಾಡ್ದೆ. ಆಮೇಲೆ ನನ್ಗೆ ಒಬ್ರು ಕಣ್ಣಾರೆ ನೋಡಿರೋ ವಿಟ್ನೆಸ್ ಸಿಕ್ಕಿದ್ದಾರೆ. ಅವ್ರ ಮಾತ್ ಕೇಳಿದ್ಮೇಲೆ ನಂಗೆ ಅರ್ಥ ಆಯ್ತು, ಇದ್ರಲ್ಲಿ ಭಾಗ್ಯ ಅವ್ರದ್ದು ಏನು ತಪ್ಪಿಲ್ಲ, ಎಲ್ಲ ತಪ್ಪಿರೋದು ನಿಮ್ ವೈಫ್ ಶ್ರೇಷ್ಠದು ಅಂತ ಆದಿ ಹೇಳೇ ಬಿಡ್ತಾರೆ. What, ನನ್ ವೈಫ್ ಶ್ರೇಷ್ಠದ ಅಂತ ಇಲ್ಲಿ ತಾಂಡವ್ ಕೇಳ್ತಿದೆ. ಎಸ್ ಬ್ರದರ್, ನಿಮ್ಗೆ ಆ ವಿಷಯ ಗೊತ್ತಿಲ್ಲ ಅಷ್ಟೇನೆ. ಏನೋ ಪಾಪ ಮಕ್ಳು ಊಟ ತಗೋಬೇಕಾದ್ರೆ ಆ ಪ್ಲೇಟ್ ಮಿಸ್ ಆಗಿ ನಿಮ್ ವೈಫ್ ಮೇಲೆ ಬಿದ್ದೋಗಿದೆ. ನಿಮ್ ವೈಫ್ ಅದನ್ನ ಸ್ಮಾಲ್ ಥಿಂಗ್ ಅಂತ ಹೇಳಿ ಬಿಟ್ಬಿಡ್ಬೇಕಾಗಿತ್ತು. ಬಿಟ್ಟು ನಿಮ್ ವೈಫ್ ಅದನ್ನೇ ದೊಡ್ಡ ನ್ಯೂಸೆನ್ಸ್ ಆಗಿ ಕ್ರಿಯೇಟ್ ಮಾಡಿದ್ದಾರೆ. ಹಾಗೆ ಮಕ್ಳಿಗೆಲ್ಲ ಬೈದಿದ್ದಾರಂತೆ. ಆ ಟೈಮ್ ಅಲ್ಲಿ ಇಲ್ಲಿ ಭಾಗ್ಯ ಅವ್ರು ಬಂದಿದ್ದಾರೆ. ಯಾವ್ದೇ ತಾಯಿ ಆದ್ರೂ ತನ್ಗೆ ಎಷ್ಟೇ ಅವಮಾನ ಆದ್ರೂ ಯಾರು ಏನೇ ಬೈದ್ರು ಸಹಿಸ್ಕೋತಾರೆ. ಆದ್ರೆ ತನ್ನ ಮಕ್ಳಿಗೆ ನೋವಾದ್ರೆ ಯಾವ ತಾಯಿ ಕೂಡ ಸಹಿಸ್ಕೊಳ್ಳಲ್ಲ. ಆ ಕೋಪದಿಂದ ಭಾಗ್ಯ ಅವರು ನಿಮ್ ಮೇಲೆ ಕೈ ಮಾಡೋ ತರ ಆಗಿದೆ ಅಷ್ಟೇ. ಈ ಜಗಳಕ್ಕೆ ಮೇನ್ ರೀಸನ್ ನಿಮ್ ವೈಫ್. ನಿಮ್ ವೈಫ್ ಸ್ವಲ್ಪ ಪೇಶನ್ಸ್ ಇಂದ ಆ ಮಕ್ಳನ್ನ ಅಲ್ಲೇ ಎಕ್ಸ್ಕ್ಯೂಸ್ ಕೊಟ್ಟಿದ್ರೆ ಆಗ್ತಾ ಇತ್ತು. ನೀವು ನನ್ಗೆ ಇಷ್ಟ ಆಗಿದೆ, ತುಂಬಾ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ತೀರಂತ. ನಿಮ್ ಪ್ರಕಾರ ಮಿಸ್ ಆಗಿ ಏನೋ ಮಕ್ಳು ತಪ್ಪು ಮಾಡಿದ್ದನ್ನ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋ ನೆಸೆಸಿಟಿ ಅಂತ ಥಿಂಕ್ ಮಾಡಿ ಹೇಳಿ ಬ್ರದರ್ ಅಂತ ಇಲ್ಲಿ ಆದಿ ತಾಂಡವ್ ಹೇಳ್ತಿರ್ತಾರೆ. ಇಲ್ಲಿ ತಾಂಡವ್ಗಂತೂ ಆದಿ ಪರವಾಗಿ ಹೋಗ್ಬೇಕಾ ಅಥವಾ ಶ್ರೇಷ್ಠ ಪರವಾಗಿ ಹೋಗ್ಬೇಕಾ ಅಂತ ಗೊತ್ತಾಗುತ್ತೆ. ಆದಿನೂ ನೋಡ್ತಾರೆ, ಶ್ರೇಷ್ಠ ನೋಡ್ತಾರೆ. ಶ್ರೇಷ್ಠ ಅಂತೂ ತುಂಬಾ ಕೋಪ ಮಾಡ್ಕೊಂಡು ತಾಂಡವ್ನೇ ನೋಡ್ತಿರ್ತಾರೆ. ನೋಡಿ ಆದಿ ಅವರೇ, ನಂಗೆ ಯಾವ ಸಾರಿನೂ ಕೇಳಕ್ ಬೇಡ, ಏನು ಬೇಡ, ಅವ್ರನ್ನ ದಯವಿಟ್ಟು ಹೋಗೋದಕ್ಕೆ ಹೇಳಿ, ಯಾವ್ದು ಬೇಕಾಗಿಲ್ಲ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಭಾಗ್ಯ ಅವರೇ, ನೀವು ಅಷ್ಟೊಂದೆಲ್ಲ ಗಿಲ್ಟ್ ಫೀಲ್ ಮಾಡ್ಬೇಡಿ, ಯಾಕೆಂದ್ರೆ ಇದ್ರಲ್ಲಿ ತಪ್ಪಾಗಿರೋದು ಇವ್ರ ವೈಫ್ ಶ್ರೇಷ್ಠ ಅದು ಅಷ್ಟೇನೆ. ನಮ್ ಬ್ರದರ್ ಯಾವ ತರ ಅಂತ ನಂಗ್ ಚೆನ್ನಾಗ್ ಗೊತ್ತು, ಅವ್ರು ಯಾವತ್ತೂ ಈ ತರ ತಪ್ಪನ್ನೆಲ್ಲ ಸಪೋರ್ಟ್ ಮಾಡಲ್ಲ ಅಂತಾನು ಗೊತ್ತು. ಬ್ರದರ್, ಈಗ ನೀವು ಮತ್ತೆ ನಿಮ್ ವೈಫ್ ಹತ್ರ ಸಾರಿ ಕೇಳಿಸ್ತೀರಲ್ವಾ ಅಂತ ಇಲ್ಲಿ ಆದಿ ತಾಂಡವ್ನ ಕೇಳ್ತಾರೆ. Tandav, what is this nonsense? ನಾನು ಆ ಭಾಗ್ಯನ ಹತ್ರ ಕ್ಷಮೆ ಕೇಳ್ಬೇಕಾ? ಚಾನ್ಸೇ ಇಲ್ಲ ತಾಂಡವ್. ನೀನ್ ಬೇಕಾದ್ರೆ ಅವಳ ಕಾಲ್ ಮೇಲೆ ಬಿದ್ದು ಏನಾದ್ರೂ ಮಾಡ್ಕೋ, ನನ್ಗದೆಲ್ಲ ಬೇಕಾಗಿಲ್ಲ. ನಾನಂತೂ ಇಲ್ಲಿ 1 ಮಿನಿಟ್ ಕೂಡ ನಿಂತ್ಕೊಳ್ಳಲ್ಲ, ನಾನ್ ಹೋಗ್ತಾ ಇದ್ದೀನಿ, ನಂಗೆ ಆಫೀಸ್ಗೆ ಲೇಟ್ ಆಯ್ತು ಅಂತ ಹೇಳಿ ಶ್ರೇಷ್ಠ ಹೋಗ್ತಿರ್ತಾರೆ. ಆಗ ತಾಂಡವ್ ಶ್ರೇಷ್ಠ ಕೈನ ಇಟ್ಕೊಂಡು ತಡೀತಾರೆ. ನೋಡು ಶ್ರೇಷ್ಠ, ನಿನ್ನಿಂದಾಗಿ ನನ್ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಹಾಳಾಗುತ್ತೆ, ಪ್ಲೀಸ್ ದಯವಿಟ್ಟು ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ಬೇಡ. ಏನು ಒಂದ್ ಸಾರಿ ತಾನೆ ಕೇಳ್ಬಿಡು, ಏನೂ ಆಗಲ್ಲ. ಇಲ್ಲಾಂದ್ರೆ ಮುಂದೆ ನನ್ಗೆ ತುಂಬಾ ಲಾಸ್ ಆಗುತ್ತೆ ಬಿಸ್ನೆಸ್ ಅಲ್ಲಿ, ನಂಗೆ ಅದೆಲ್ಲ ಇಷ್ಟ ಇಲ್ಲ. ಏನು ಒಂದ್ ಸಾರಿ ತಾನೆ ಕೇಳ್ಬಿಡು, ಆಮೇಲೆ ಬೇಕಾದ್ರೆ ಈ ಭಾಗ್ಯ ಅಮ್ಮನ ವಿಚಾರಿಸ್ಕೊಳ್ಳೋಣ, ಮೊದ್ಲು ಆದಿ ಬ್ರದರ್ ಹೇಳೋ ತರ ಕೇಳೋಣ, ಆಮೇಲೆ ಅವ್ರಿಗೆ ನಮ್ಮಿಬ್ರ ಮೇಲೆ ಒಳ್ಳೆ ಇಂಪ್ರೆಷನ್ ಬಂದೇ ಬರುತ್ತೆ ಅಂತ ತಾಂಡವ್ ಹೇಳ್ತಿದೆ. ಶ್ರೇಷ್ಠಂಗಂತೂ ತಾಂಡವ್ ಮಾತ್ ಕೇಳಿ ತುಂಬಾ ಕೋಪ ಬಂದ್ಬಿಡುತ್ತೆ. ತಾಂಡವ್ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಹೇಳ್ಬಿಡ್ತಾರೆ. ನೋಡು ಶ್ರೇಷ್ಠ, ನಿಜವಾಗ್ಲೂ ನನ್ ಮೇಲೆ ಏನಾದ್ರು ಪ್ರೀತಿ ಇದ್ರೆ ನೀನು ಸಾರಿ ಕೇಳು ಅಂತ ತಾಂಡವ್ ಹೇಳ್ತಾರೆ. ದಯವಿಟ್ಟು ನನ್ನನ್ನ ಕ್ಷಮಿಸಿ, ನನ್ನಿಂದಾನೇ ತಪ್ಪಾಗಿರೋದು ಅಂತ ಇಲ್ಲಿ ಶ್ರೇಷ್ಠ ಕೊನೆಗೂ ಭಾಗ್ಯನ ಹತ್ರ ಸಾರಿ ಕೇಳ್ತಾರೆ. ಭಾಗ್ಯ ಅವರೇ, ಇವ್ರ ಕಡೆಯಿಂದ ತಪ್ಪಾಗಿತ್ತು, ಇವ್ರು ಕ್ಷಮೆನೂ ಕೇಳಿದ್ದಾರೆ, ಹಾಗೆ ಕ್ಷಮಿಸುವಂತ ಗುಣ ನಿಮ್ಮಲ್ಲಿದೆ ಅಂತ ನನಗ್ ಚೆನ್ನಾಗ್ ಗೊತ್ತು. ನಿನ್ನೆ ಪಾರ್ಟಿಲಿ ನಮ್ ಕಡೆಯಿಂದ ತುಂಬಾ ನಿಮ್ಗೆ ಅವಮಾನ ಆಗಿದೆ, ಅದಕ್ಕೋಸ್ಕರ ನಾನ್ ನಿಮ್ಗೆ ಎಷ್ಟ್ ಸಲಿನಾದ್ರು ಸಾರಿ ಕೇಳ್ತೀನಿ ಅಂತ ಹೇಳ್ತಾರೆ. ಅಶೋದಿ ಅವರೇ, ನೀವ್ ಯಾಕೆ ಪದೇ ಪದೇ ಸಾರಿ ಕೇಳ್ತಿದ್ದೀರಾ? ಇದ್ರಲ್ಲಿ ನಿಮ್ದೇನು ತಪ್ಪಿಲ್ಲ, ಸಾರಿ ಕೇಳಿದ್ರೇನೆ ಗೊತ್ತಾಗ್ತಿದೆ ನಿಮ್ದು ಎಂತ ಒಳ್ಳೆ ಗುಣ ಅಂತ ಭಾಗ್ಯ ಹೇಳ್ತಿದ್ರೆ. ಭಾಗ್ಯದ ಮಾತ್ ಕೇಳಿ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ತುಂಬಾ ಕೋಪ ಮಾಡ್ಕೊಬಿಡ್ತಾರೆ. ಹಾಗೆ ಇಲ್ಲಿ ಆದಿಗೆ ಹೇಳ್ದೆ ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಆದಿ ತಾಂಡವ್ರು ಅಂತ ಹಿಂದೆ ತಿರುಗಿ ನೋಡಿದ್ರೆ ಅಲ್ಲಿ ಇಬ್ರು ಇರಲ್ಲ. ಓ, ಮೋಸ್ಟ್ಲಿ ಏನೋ ಎಮರ್ಜೆನ್ಸಿ ವರ್ಕ್ ಇರ್ಬೇಕೇನೋ, ಅದಕ್ಕೋಸ್ಕರ ಹೋಗಿದಾರಷ್ಟೇ. ಒಟ್ಟಲ್ಲಿ ಅವರು ನಿಮ್ಮ ಹತ್ರ ಸಾರಿ ಕೇಳಿದ್ರಲ್ಲ ಅಷ್ಟೇ ಸಾಕು ಅಂತ ಆದಿ ಹೇಳ್ತಾರೆ. ಸರಿ, ನಾನಿನ್ನು ಹೊರಡ್ತೀನಿ, ಯಾಕೆಂದ್ರೆ ನಂಗೆ ಒಂದ್ ಸ್ವಲ್ಪ ಆಫೀಸ್ಗೆ ಟೈಮ್ ಆಯ್ತು ಅಂತ ಹೇಳಿ ಆದಿ ಅಲ್ಲಿಂದ ಹೋಗ್ತಾರೆ. ಆಮೇಲೆ ಭಾಗ್ಯ ಕೂಡ ಸರಿ ಅಂತ ಹೇಳ್ತಾರೆ. ಆಮೇಲೆ ಧರ್ಮ ಹಾಗೂ ಕುಸುಮ ಭಾಗ್ಯ ಜೊತೆ ಮಾತಾಡ್ತಿರ್ತಾರೆ. ಇದೇ ನಮ್ಮ ಭಾಗ್ಯ, ಹಾಗಾದ್ರೆ ಆದಿ ಅವ್ರಿಗೆ ತಾಂಡವ್ ನಿನ್ ಗಂಡ ಅಂತ ಗೊತ್ತಿಲ್ಲ ಅನ್ಸುತ್ತೆ ಅಂತ ಇಲ್ಲಿ ಧರ್ಮ ಅವ್ರು ಹೇಳ್ತಿದ್ರೆ, ಹೌದು ಮಾವ, ಅವ್ರು ಗೊತ್ತಿದ್ರೆ ಇಷ್ಟೊತ್ತಿಗೆ ಏನಾದ್ರು ಹೇಳ್ಬೇಕಾಗಿತ್ತು, ಅವ್ರು ಶ್ರೇಷ್ಠನ ಹೆಂಡತಿ ಅನ್ಕೊಂಡಿರ್ಬೇಕು ಅಂತ ಭಾಗ್ಯ ಹೇಳ್ತಾರೆ. ನೋಡು ಭಾಗ್ಯ, ಅವ್ನ್ ಬಂದಾಗ್ಲೇ ನನ್ಗೆ ತುಂಬಾ ಕೋಪ ಬರ್ತಿತ್ತು, ನೀನ್ ಹೇಳ್ದೆ ಅಂತ ಹೇಳಿ ನಾನು ಸುಮ್ನೆ ಇದ್ದೆ, ಇಲ್ಲ ಅಂದ್ರೆ ಅವನನ್ನ ಇಷ್ಟೊತ್ತವರೆಗೂ ಮನೇಲೆ ಇರೋದಕ್ಕೆ ಬಿಡ್ತಾ ಇರ್ಲಿಲ್ಲ. ಅವನ್ ಜೊತೆ ಆ ಮನೆ ಹಳಿ ಶ್ರೇಷ್ಠ ಬೇರೆ ಬಂದಿದ್ಲು, ನಿಜವಾಗ್ಲೂ ಅವ್ರಿಬ್ರು ನೋಡ್ತಿದ್ರೆ ನನ್ಗಂತೂ ತುಂಬಾ ಕೋಪ ಬರ್ತಿತ್ತು. ಇದೇ ಕೊನೆ, ಇನ್ನೊಂದ್ಸತಿ ಅವ್ರು ಈ ಮನೆಗ್ ಬರೋ ಹಾಗಿಲ್ಲ ಅಂತ ಇಲ್ಲಿ ಕುಸುಮ ಭಾಗ್ಯಗೆ ಹೇಳ್ತಾರೆ. ಆದ್ರೆ ನನ್ಗೇನ್ ಅವ್ರೇನ್ ಬರೋದಕ್ಕೆ ಇಷ್ಟನಾ, ಆದಿ ಅವ್ರಲ್ವಾ ಕರ್ಕೊಂಡ್ ಬಂದಿತ್ತು, ಅವ್ರೇನೋ ತಪ್ಪಾಗಿ ತಿಳ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ ಅಷ್ಟೇ, ಅವ್ರಿಗೇನಾದ್ರೂ ನಾನು ಅವ್ರ ಹೆಂಡತಿ ಅಂತ ಗೊತ್ತಾದ್ರೆ ಅವ್ರ ಏನ್ ಅನ್ಕೋತಾರೋ ಏನೋ ಅಂತ ಇಲ್ಲಿ ಭಾಗ್ಯ ತುಂಬಾ ಟೆನ್ಷನ್ ಮಾಡ್ಕೋತಿರ್ತಾರೆ. ಆ ಕಡೆ ಆಚೆ ತಾಂಡವ್ ಹಾಗೂ ಶ್ರೇಷ್ಠ ತುಂಬಾ ಕೋಪ ಮಾಡ್ಕೊಂಡು ನಿಂತಿರ್ತಾರೆ. ಏನ್ ತಾಂಡವ್ ಇದು, ನಾನು ಆ ಭಾಗ್ಯಂಗೆ ನಾನು ಸಾರಿ ಕೇಳೋ ಹಾಗಾಯ್ತು, ಎಲ್ಲ ನಿನ್ನಿಂದಾನೆ, ನನ್ ಪಾಡಿಗೆ ನಾನು ಆಫೀಸ್ಗೆ ಹೋಗ್ತಿದ್ದೆ, ನೀನೇ ಸುಮ್ನೆ ಕರ್ಕೊಂಡ್ ಬಂದೆ ಅಂತ ಇಲ್ಲಿ ಶ್ರೇಷ್ಠ ತಾಂಡವ್ಗೆ ಬೈತಿರ್ತಾರೆ. ಏನ್ ಶ್ರೇಷ್ಠ ಮಾತಾಡ್ತಿದ್ಯಾ, ನಾನೇ ನಿನ್ಗೆ ಬಾ ಅಂತ ಹೇಳಿದ್ನ, ನೀನೇ ತಾನೆ ನಿಮ್ ಬ್ರದರ್ ಏನೋ ಸಾರಿ ಕೇಳಿಸಿ ಏನೋ ಟ್ರೀಟ್ ಕೊಡ್ತಾರೆ ಅಂತ ಹೇಳಿ ಬಂದಿರೋದು ನೀನೇ ಅಲ್ವಾ ಅಂತ ಹೇಳಿ ಇಲ್ಲಿ ತಾಂಡವ್ ಶ್ರೇಷ್ಠ ಮೇಲೆ ಕೂಗಾಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಆದಿ ಬರ್ತಾರೆ. ಸಾರಿ ಸಾರಿ, ಟೈಮ್ ಆಗೋಯ್ತೇನೋ ಪಾಪ, ನಿಮ್ ವೈಫ್ಗೆ ಆಫೀಸ್ ಬೇರೆ ಹೋಗ್ಬೇಕಾಗಿತ್ತೇನೋ ಅಂತ ಇಲ್ಲಿ ಆದಿ ಹೇಳ್ತಾರೆ. ಓಕೆ ಬ್ರದರ್, ಏನ್ ಪ್ರಾಬ್ಲಮ್ ಇಲ್ಲ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಇಬ್ರಿಗೂ ತುಂಬಾ thanks, ನನ್ ಮಾತ್ ಕೇಳಿ ಇಲ್ಲಿ ಬಂದು ಸಾರಿ ಕೇಳಿದ್ರ ತುಂಬಾ thanks ಅಂತ ಇಲ್ಲಿ ಆದಿ ಹೇಳ್ತಿದೆ. ತಾಂಡವ್ ಶ್ರೇಷ್ಠ ಅಂತೂ ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank.